ಚಕ್ರವ್ಯೂಹದ ಕೋಟೆಯೊಳಗೆ ತಟಸ್ಥನಾಗಿ ಕಾಲಭೈರವರಂತೆ ನಿಂತ ನೀನು ಈ ಹೊತ್ತಿಗೆ ಹೇಳಿ ಅಂತ ಎತ್ತುತ್ತಾ ಇದ್ದಿ.
ಆವಾಗ ಕಾಲ ಭೈರವ, ಈಗ ಬರೇ ಭೈರವ.
ಆ ಯಾರು ಬರುವವರು? ಒಬ್ಬ ಬಂಡಿಯ ಅನ್ನವನ್ನು ತಿಂದವ, ಇನ್ನೊಬ್ಬ ಮೀನಿನ ಕಣ್ಣನ್ನು ಗೆದ್ದವ. ಈ ಮೀನು ಹಿಡಿದವರು, ಬೇಡಿ ತಿಂದವರು ಸೈಂಧವರನ್ನು ಕೊಲ್ಲುವುದಕ್ಕೇನು ಸೈಂಧವ ಗತಿ ಇಲ್ಲವಲ್ಲ? ಸೈಂಧವ ಏನೇ ಇರಲಿ, ಸೈಂಧವನಿಗೆ ಗಟ್ಟಿಯಾಗಿ ನಿಂತವ, ಅವನಿಗೆ ಹೆಗಲಾಗಿ ನಿಂತವ ಹಸ್ತಿನೆಯ ಸಾರ್ವಭೌಮಕ ಸುಯೋಧನ.
ಭಾವ ಮಾವ
ಆ ನೋಡುವ, ನಿನ್ನನ್ನೊಮ್ಮೆ ಮುಟ್ಟಿ ನೋಡ್ಲಿ, ಮುಟ್ಟಿ ನೋಡ್ಲಿಯಾ? ಆ ಮುಟ್ಟುವುದಿಲ್ಲ, ಮುಟ್ಟಲಾಗದು, ಮುಟ್ಟಬಾರದು.
ಅವನು ಮುಟ್ಟುದಿಲ್ಲ.
ಹೇಗೆ ಗೊತ್ತಾ?
ಹೇಗೆ?
ಭೀಮ ಭಾಷೆ ಏನಾಯ್ತು? ಭೀಮನ ಭಾಷೆ ಏನಾಯಿತು ತನ್ನಯ್ಯ? ಕಾಮಿನಿಗಾಗಿ ಬೀಳ್ತ ಸಾಮರ್ಥ್ಯವೇಕೆ ತೋರನ್ನು ಬಿಡು ಪ್ರೇಮನು ನೀ ಮರುಳಾದೆಯಲ್ಲ.
ಪಾಂಡವರು ಆಡಿದ ಮಾತಿಗೆಲ್ಲ ನಾವೆಲ್ಲ ಚಿಂತೆಯನ್ನೇ ಮಾಡುವುದು ಹೌದು ಅಂತಾರೆ. ಅವರು ಭಾಷೆ ಹಾಕಿದ್ದು ಒಂದ ಎರಡ, ಎಷ್ಟು ಭಾಷೆ ಹಾಕಲಿಲ್ಲ.
ಹಾಕಿದ್ದಾರೆ, ಬಹಳಷ್ಟು ಭಾಷೆ ಆಗಿದ್ದಾರೆ.
ಹಿಂದೆ ತುಂಬಿದ ಸಭೆಯಲ್ಲಿ ಪಾಂಚಾಲೆಯ ಸೀರೆಯನ್ನು ಸುರಿಸುವಾಗ ಆ ಭೀಮ ಹೇಳಿದ್ದಾರೆ, ದುರ್ಯೋಧನನ ಕರುಳನ್ನು ತೋಡಿ ತೆಗೀತೇನೆ, ಸುಯೋಧನನ ಗದೆ ತೊಡೆಯನ್ನು ಗದೆಯಿಂದ ಮುರಿಯುತ್ತೇನೆ. ಮುರಿದಿದ್ದಲ್ಲ.
ಆಗೀಗ ಸಮಯ ಬರಲಿಲ್ಲ,
ಆ ಸಮಯ ಬರಲಿಲ್ಲ ಅಲ್ಲ, ಕೂಡುವುದಿಲ್ಲ.
ಅದು ಕೊಡುವುದಿಲ್ಲ, ನನಗೆ ಕೊಡುವುದಿಲ್ಲ.
ಹಾ, ಅವರದ್ದೆಲ್ಲ ಡಂಬಾಚಾರದ ಮಾತುಗಳು. ಆ ಡಂಬಾಚಾರದ ಮಾತುಗಳಿಗೆ ಯಾರೂ ಭ್ರಾಂತರಾಗಬೇಕಾದಂತಹ ಅನಿವಾರ್ಯತೆ ಇಲ್ಲ. ನಿನಗೆ ಹೆದರಿಕೆ ಆಗ್ತದೆ, ಧೈರ್ಯ ಬರುವುದಿಲ್ಲ ಅಂತ ಆದ್ರೆ
ಗರುಡೀಯಾಚಾರ್ಯನ ಬಲವುಂಟು ನಮಗೆ, ವಜ್ರ ಪಂಜರವಾಗಿ ನಮಗೆ ದಿನಲಿ ಪೊರುವನು ನಾವಾತ ಗರುಗೆಯನ್ನಾಗಿ, ಪೊರೆವನು ನಾವಾತ ಗರುಗೆಯನ್ನಾಗಿ, ಎಲ್ಲರೂ ಬಂದ ಅವನೆಡೆಗೆ ಅವನೆಡೆಗೆ.
ಹೌದು.
ಗರುಡಿಯಾಚಾರ್ಯನ ಬಲವುಂಟು ನಮಗೆ, ವಜ್ರ ಪಂಜರವಾಗಿ ನಮಗೆ ಇಂದಿನಲ್ಲಿ ಬಾವಯ್ಯ.
ಓ ಮಾವಯ್ಯ, ಕೇವಲ ನನ್ನ ಪರಾಕ್ರಮದ ಬಗ್ಗೆ ಅಚಲವಾದ ವಿಶ್ವಾಸದಿಂದ ನಿನಗೆ ದೈವೋಕ್ತಿಯನ್ನು ತುಂಬುತ್ತಾ ಇರುವುದು ನಾನು ಖಂಡಿತವಾಗಿಯೂ ಅಲ್ಲ.
ಏನು ಬಾವ? ಮತ್ತೆ
ಘೋರ ಗುರುಗಳೆನಿಸಿಕೊಂಡವರು, ಶಾಪಾದಪಿ ಶರಾದಪಿ ಎನಿಸಿಕೊಂಡಂತಹ ಆಚಾರ್ಯ ದ್ರೋಣರು, ಆ ನಮ್ಮ ಕುಲಗುರುಗಳು ಈ ಹೊತ್ತಿಗೆ ನಮ್ಮ ಸೇನೆಗೆ ಸೇನಾಧಿಪತಿಯಾಗಿದ್ದಾರೆ.
ದ್ರೋಣಾಚಾರ್ಯರು. ಹೌದು. ಹೌದು.
ಅವರು ನಮ್ಮ ಜೊತೆಯಲ್ಲಿದ್ದಾರೆ ಅಂತಂದ್ರೆ ಹೇಗೆ? ವಜ್ರಪಂಜರದಲ್ಲಿ ಸೈಂಧವ ಹಾಗೂ ಕೌರವಾದಿಗಳನ್ನು ಕಟ್ಟಿ ಬೆಳೆಸಿದಂತೆ ಅವರ ಪ್ರೀತಿ ಎನ್ನುವಂತಹ ವಜ್ರ ಪಂಜರದಲ್ಲಿ ನಾವು ಬಂಧಿತರಾಗಿದ್ದೇವೆ.
ಹೌದು. ಬೆಳೆದಿದ್ದೇವೆ.
ಹೌದು, ಈ ವಜ್ರ ಪಂಜರವನ್ನು ಭೇದಿಸುವುದಕ್ಕೆ ಅರ್ಜುನನೇನು ಸಾಕ್ಷಾತ್ ಕೃಷ್ಣನೇ ಒಂದೊಮ್ಮೆಗೆ ಮನಸ್ಸು ಮಾಡಿದರು. ಪ್ರಳಯ ಕಾಲದ ಭೈರವನಂತೆ ಶೋಭಿಸುವ ಗುರುಗಳನ್ನು ಭೇದಿಸುವುದಕ್ಕೆ ಅಸಾಧ್ಯವೇ ಸರಿ, ಹೌದಲ್ವಾ? ಹಾಗಾದ್ರೆ ನನಗೆ ಅರ್ಥ ಆಗ್ತದೆ.
ಏನು ಗುರುಗಳೇ?
ಬಾಯಲ್ಲಿ ಹೇಳ್ತಾ ಇದ್ದಿ ಅದೌದು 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 ಅಂತ, ಒಳಗಿಂದ ಹೆದರು ಹೆದರ್ತಾ ಇದ್ದಿ.
ಅಲ್ಲ, ಅದು ಹೆದರಿಕೆ ಅಂತಲ್ಲ, ಬುಗು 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 ಬುಗು.
ಹಾ, ಕುಕ್ಕು ಕುಕ್ಕು ಅಂತ ಹೇಳಿದ್ರೆ ಅದೇ ಹೆದರಿಕೆ, ಮತ್ತೆ ಕುಕ್ಕು ಕುಕ್ಕು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಅರ್ಥ ಉಂಟಾ?
ಹೌದಾ? ಅಲ್ಲ, ಹೇಳಲಿಕ್ಕೆ ಆಗುತ್ತಲ್ಲ.
ಏನು ಅಂತ ಹೇಳಲಿಕ್ಕೆ ನಿನಗಾಗುವುದಿಲ್ಲ, ನೀನು ಹೆದರಿದ್ದಿ.
ಇಲ್ಲ, ನೀನು ಇಷ್ಟು ಮಾತಾಡುವಾಗ ನಾನು ಎಲ್ಲಿಂದ ಎದುರು?
ನನಗೆ ನನಗೆ ಅರ್ಥ ಆಗುತ್ತದೆ. ಯಾಕೆ? ಹಾ, ಆದ್ರೂ ನಿನಗೆ ಹೆದರಿಕೆ ಆಗಿದೆ. ಹೆದರಬೇಡ, ನಾನು ನೀನು ಅಂತಲ್ಲ, ಸಮಗ್ರವಾದಂತಹ ಕುರುಸೇನೆ ಕರಡಿಯಾಚಾರ್ಯನ ಬಿಡದಿಯನ್ನು ಸೇರೋಣ. ಬನ್ನಿ ಹೀಗೆ.